ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಯಾರು ನೀನು ಎಲ್ಲಿರುವೆಯೋ ಅನ್ನುವ ಕವಿತೆ. ಯಾರು ನೀನು ಎಲ್ಲಿರುವೆಯೋ, ಅಭಿಮಾನದೊಲವಲ್ಲಿ ತೇಲಿದಂತೆ, ಯಾಂತ್ರಿಕ ಜಗದಲ್ಲೂ ಮಿಂಚಿನಂತೆ, ಜೀವ ಭಾವದ ಗುಟ್ಟು ಪ್ರೇಮ ಕವಿತೆ. ಯಾರು ನೀನು ಎಲ್ಲಿರುವೆಯೋ, ಅಭಿಮಾನದೊಲವಲ್ಲಿ ತೇಲಿದಂತೆ, ಯಾಂತ್ರಿಕ ಜಗದಲ್ಲೂ ಮಿಂಚಿನಂತೆ, ಜೀವ ಭಾವದ ಗುಟ್ಟು ಪ್ರೇಮ ಕವಿತೆ. ಮನದ ಮಾತುಗಳೇ ಸ್ವರವಾಗಿ ಮುದದ ಗೀತೆಯ ಮೊರೆದು, ಎದೆಯ ತಂತಿಯ ಮೀಟುತೆ ಭಾವಗೊಟ್ಟ ವೈಣಿಕಳೇ ನಿನ್ನ ನೆನಪು. ಮನದ ಮಾತುಗಳೇ ಸ್ವರವಾಗಿ ಮುದದ ಗೀತೆಯ ಮೊರೆದು, ಎದೆಯ ತಂತಿಯ ಮೀಟುತ್ತೆ ಭಾವಗೊಟ್ಟ ವೈಣಿಕಳೇ ನಿನ್ನ ನೆನಪು. ಯಾರು ನೀನು ಎಲ್ಲಿರುವೆಯೋ, ಅಭಿಮಾನದೊಲವಲ್ಲಿ ತೇಲಿದಂತೆ, ಯಾಂತ್ರಿಕ ಜಗದಲ್ಲೂ ಮಿಂಚಿನಂತೆ, ಜೀವಭಾವದ ಗುಟ್ಟು ಪ್ರೇಮ ಕವಿತೆ. ಮೊಗದ ನಗೆ ಹೂವೆನಿಸಿ ಹಿಗ್ಗಿಸಿದೆ ಹೃದಯವನು ಹಗಲು ಇರುಳು, ಕೌತುಕದ ಕಲ್ಪನೆಯೋ ಕಾವ್ಯ ತಿರುಳು, ಮುಂಗುರುಳ ನೇವರಿಸುತ್ತಿದೆ ಕೈಯ ಬೆರಳು. ಮೊಗದ ನಗೆ ಹೂವೆನಿಸಿ ಹಿಗ್ಗಿಸಿದೆ ಹೃದಯವನು ಹಗಲು ಇರುಳು, ಕೌತುಕದ ಕಲ್ಪನೆಯೋ ಕಾವ್ಯ ತಿರುಳು, ಮುಂಗುರುಳ ನೇವರಿಸುತ್ತಿದೆ ಕೈಯ ಬೆರಳು. ಯಾರು ನೀನು ಎಲ್ಲಿರುವೆಯೋ, ಅಭಿಮಾನದೊಲವಲ್ಲಿ ತೇಲಿದಂತೆ, ಯಾಂತ್ರಿಕ ಜಗದಲ್ಲೂ ಮಿಂಚಿನಂತೆ, ಜೀವಭಾವದ ಗುಟ್ಟು ಪ್ರೇಮ ಕವಿತೆ. ಬಳ್ಳಿ ನಡುವಿಗೆ ಮುಡಿಯು ಮುತ್ತಿಡುವಲ್ಲಿ ಅಡಿಗಡಿಗೆ ನಾಟ್ಯ ನಿಲುವೆ, ಕೆಂದಾವರೆಯಲ್ಲಿ ಮಿಂದ ಕೆನ್ನೆ ತುಟಿ ಬಣ್ಣವೇ, ಚಿತ್ರ ನಿಲುವಿನ ಹಾಗೆ ಮೈಮಾಟವೇ. ಬಳ್ಳಿ ನಡುವಿಗೆ ಮುಡಿಯು ಮುತ್ತಿಡುವಲ್ಲಿ ಅಡಿಗಡಿಗೆ ನಾಟ್ಯ ನಿಲುವೆ, ಕೆಂದಾವರೆಯಲ್ಲಿ ಮಿಂದ ಕೆನ್ನೆ ತುಟಿ ಬಣ್ಣವೇ, ಚಿತ್ರ ನಿಲುವಿನ ಹಾಗೆ ಮೈಮಾಟವೇ, ಚಿತ್ರ ನಿಲುವಿನ ಹಾಗೆ ಮೈಮಾಟವೇ. ಯಾರು ನೀನು ಎಲ್ಲಿರುವೆಯೋ, ಅಭಿಮಾನದೊಲವಲ್ಲಿ ತೇಲಿದಂತೆ, ಯಾಂತ್ರಿಕ ಜಗದಲ್ಲೂ ಮಿಂಚಿನಂತೆ, ಜೀವಭಾವದ ಗುಟ್ಟು ಪ್ರೇಮ ಕವಿತೆ, ಜೀವಭಾವದ ಗುಟ್ಟು ಪ್ರೇಮ ಕವಿತೆ. ಹೇಗೆ ಹುಡುಕಿದೆ ದಾರಿ ಹೇಳು ನಾರಿ, ಹೇಗೆ ಹುಡುಕಿದೆ ದಾರಿ ಹೇಳು ನಾರಿ, ಯಾವ ಮುದ ಸುದಯನಿಸಿ ಬಂದೆ ಅರಸಿ, ನೆಪವೊಂದು ನೇಹ ಭಾವಗೀತೆ, ನೀನಾರು ಯಾವೂರ ಸಿರಿಯ ಹಣತೆ. ಹೇಗೆ ಹುಡುಕಿದೆ ದಾರಿ ಹೇಳು ನಾರಿ, ಯಾವ ಮುದ ಸುದಯನಿಸಿ ಬಂದೆ ಅರಸಿ, ನೆಪವೊಂದು ನೇಹ ಭಾವಗೀತೆ, ನೀನಾರು ಯಾವೂರ ಸಿರಿಯ ಹಣತೆ, ನೀನಾರು ಯಾವೂರ ಸಿರಿಯ ಹಣತೆ. ಯಾರು ನೀನು ಎಲ್ಲಿರುವೆಯೋ, ಅಭಿಮಾನದೊಲವಲ್ಲಿ ತೇಲಿದಂತೆ, ಯಾಂತ್ರಿಕ ಜಗದಲ್ಲೂ ಮಿಂಚಿನಂತೆ, ಜೀವಭಾವದ ಗುಟ್ಟು ಪ್ರೇಮ ಕವಿತೆ, ಜೀವಭಾವದ ಗುಟ್ಟು ಪ್ರೇಮ ಕವಿತೆ. ಇಂದೇಕೋ ಚಿತ್ತಾರ ಬಿಡಿಸಿರುವೆ, ಆತಂಕ ಹೆಚ್ಚಿಸಿದೆ ನೋಡುವಾಸೆ, ಕಲ್ಪನೆ ಗರಿಗದರಿ ಕವಿಯಾಗಿ ಬಿಟ್ಟಿರುವೆ, ಭಾವಯಾನವು ಮನಕ್ಕೆ ಎಂಥ ಸೊಗಸೆ, ಇಂದೇಕೋ ಚಿತ್ತಾರ ಬಿಡಿಸಿರುವೆ, ಆತಂಕ ಹೆಚ್ಚಿಸಿದೆ ನೋಡುವಾಸೆ, ಕಲ್ಪನೆ ಗರಿಗೆದರಿ ಕವಿಯಾಗಿ ಬಿಟ್ಟಿರುವೆ, ಭಾವಯಾನವು ಮನಕ್ಕೆ ಎಂಥ ಸೊಗಸೆ, ಭಾವಯಾನವು ಮನಕ್ಕೆ ಎಂಥ ಸೊಗಸೆ. ಯಾರು ನೀನು ಎಲ್ಲಿರುವೆಯೋ ಅಭಿಮಾನದೊಲವಲ್ಲಿ ತೇಲಿದಂತೆ, ಯಾಂತ್ರಿಕ ಜಗದಲ್ಲೂ ಮಿಂಚಿನಂತೆ, ಭಾವ ಜೀವದ ಗುಟ್ಟು ಪ್ರೇಮ ಕವಿತೆ, ಜೀವ ಭಾವದ ಗುಟ್ಟು ಪ್ರೇಮ ಕವಿತೆ, ಯಾರು ನೀನು? ನಮಸ್ಕಾರ.